भगवान श्री कृष्ण ने गाय को मां कहा, गाय के दूध को अमृत कहा। भगवान कृष्ण का गोप्रेम मानव जाति के लिए प्रेरणा है। गोमूत्र संजीवनी औषधि है। गाय का गोबर धरती को उपजाऊ बनाता है, घर में लीपने के लिए काम आता है, ईंधन के रूप में काम आता है। गाय के बछड़े बड़े होकर किसानों के खेत में हल जोतते हैं। गाय से प्राप्त पंचगव्य से तन मन का शुद्धिकरण होता है। गाय से प्राप्त शुद्ध देसी घी के हवन से वातावरण का शुद्धिकरण होता है। गाय के रोम रोम में वो पावनता एवं दिव्यता है जो साक्षात गोलोक में है।
ಬೆಳಗಾಯ್ತು, ನಿಮ್ಮ ಅಪ್ಪನ ಥರ ನೀನು ಮಲ್ಕೊಂಡೇ ಇರಬೇಡ, ಎದ್ದೊಳಪ್ಪ, ಟೈಮ್ ಆಯ್ತು. ದನಕ್ಕೆ ಮೇವ್ ಹಾಕ್ಬಾರ್ದೆ? ಟೀ ಕುಡೀರಂತೆ, ಎದ್ದೇಳ್ರಿ.
ಹ್ಞೂ.
ಏ ಸುಬಾ,
ಓಹೋ, ಬನ್ನಿ ಅಣ್ಣ, ನಾಟಿ ಹಸು ಹಾಲಲ್ಲಿ ಟೀ ಮಾಡ್ಸಿವ್ನಿ, ಬನ್ನಿ ಕುಡ್ಕೊಂಡೋಗಿ.
ದಾರಿಲಿ ಬರ್ಬೇಕಾದ್ರೆ ಕುಡ್ಕೊಂಬಂದೆ. ನಿನ್ನ ಹತ್ರ ಸ್ವಲ್ಪ ಹಸು ಬಗ್ಗೆ ಮಾತಾಡ್ಬೇಕು ಬಾ.
ಹಾಂ ಬಂದೆ ಅಣ್ಣ, ಕೊಟ್ಟಿಗೆ ಹತ್ರ ಇರಿ.
ಯಾರೇ ಅವರು?
ಅವರ ಹಸು ತಗೊಳ್ಳೋರಮ್ಮ. ಏನು ಬರ್ತಾ ಬರ್ತಾ ಹಸು ಹಾಲು ಕೊಡೋದು ಕಮ್ಮಿ ಮಾಡ್ಬಿಟ್ಟಿದೆ, ಮತ್ತೆ ವಯಸ್ಸು ಬೇರೆ ಆಯಿತು, ಅದಕ್ಕೆ ಮಾರ್ಬಿಡೋಣ ಅಂತಿದ್ದೀನಿ. ಯಾರಾದರೂ ಸಾಕ್ಲಿ ಬಿಡು,
ಹಸು ಯಾಕೆ ಮಾರ್ತಾವ್ರೆ?
ನಮ್ಮ ಕಷ್ಟ ನಮಗೆ.
ದೇವ್ರೇ, ಏನಪ್ಪ ಇದೆಲ್ಲ? ನಿಮ್ಮಪ್ಪ ಹಸು ಮಾರ್ಬಿಡ್ತದಂತೆ.
ಅಂಬಾ, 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 ಅಂಬಾ.
ಅಂಬಾ, ಅಂಬಾ,
ಇರೋ ಒಂದು ಹಸು ಕೊಟ್ಬಿಟ್ಟು ನನ್ನ ಮಗಿಗೆ ಅದೇ ಯೋಚನೆ ಆಗೋಗ್ಬಿಟ್ಟೈತೆ.
ಅಂಬಾ,
ನಿದ್ದೆ ಬರ್ತಾ ಇಲ್ಲ ನಮ್ಮ ಮಗಿಗೆ. ಇವನಿಗೆ ಏನು ಬಂದಿದ್ದತ್ತು?
ಏನು ಅರ್ಧ ರಾತ್ರಿ ಎದ್ದು ಪೇಚಾಡ್ತಾ ಇದೀಯಾ? ಊಟ ನಿದ್ದೆ ಇಲ್ಲದೆ. ಹಸು ವಯಸ್ಸಾಗಿತ್ತು ಮಾರ್ಬಿಟ್ಟೆ, ಬಿತ್ಕೋ ಸುಮ್ಮನೆ.
ನಿಮ್ಮ ಅಮ್ಮನಿಗೂ ವಯಸ್ಸಾಗಿತ್ತು, ನೀವು ಇಷ್ಟು ವರ್ಷ ಸಾಕಿಲ್ವಾ?
ಹ್ಞೂ
ನಿಮ್ಮಮ್ಮ ನಿಮ್ಗೆ ಎಷ್ಟು ವರ್ಷ ಹಾಲು ಕುಡಿಸಿದ್ಲು? ನನಗೆ ಹಸು ಬಿಟ್ಟಿರೋಕ್ಕಾಗ್ತಾ ಇಲ್ಲ. ಇನ್ನೆರಡು ವರ್ಷ ಸಾಕಿದಿದ್ರೆ ಇನ್ನೂ ಒಂದು ಕರ ಆಗ್ತಾಯಿತ್ತು. ಅದ್ರ ಲಾಭ ಅದರಿಂದನೇ ಬರ್ತಿರ್ಲಿಲ್ವೇ? ಅದೇನಾದರೂ ಸತ್ತೋಗಿದ್ದಿದ್ರೆ ವಯಸ್ಸಾಗಿ ಮಣ್ಣು ಮಾಡಿ ಪೂಜೆ ಮಾಡ್ಬೋದಾಗಿತ್ತು. ಅನ್ನಾಯತ್ಕಾರ.
ಏ ತತ್.
ಅದರಿಂದ ಹೊಟ್ಟೆ ತುಂಬ ಹಾಲು ಕುಡ್ದಿದ್ದೀವಿ, ಮಕ್ಕಳನ್ನೆಲ್ಲ ಬೆಳೆಸಿದ್ದೀವಿ.
ಅಂಬಾ, ಅಂಬಾ, ಅಂಬಾ.
ಹಸು ಎಲ್ಲಿದೆ ಅಂತ ಗೊತ್ತಾಗಿದೆ. ಹಸುನ ವಾಪಸ್ ಕರ್ಕೊಂಡು ಬಂದ್ಬಿಡ್ತೀನಿ.
ಇನ್ನು ನಾಲ್ಕು ಗಂಟೆ. ನಮ್ಮ ಹಸುನ್ ತಗೊಳೋದವರು ಸಾಕ್ತಿದ್ರೇನೋ ಸರಿ, ಆದ್ರೆ ಕಟ್ಕೊಂಗೋ ಕುಯ್ಯಂಗೋ ಕೊಟ್ಬಿಟ್ಟಿದ್ರೆ.
ಓ ಧನು, ನಿಮ್ಮ ಹಸು ಬಂತು ನೋಡೋ.
ಏನು, ನಮ್ಮ ಹಸು ಬಂತ? ಲೋ ಮಗ್ನೆ, ನಮ್ಮ ಹಸು ಬಂತಂತೆ, ಬಾರೋ.
ವೇ, ನಮ್ಮ ಹಸು ಬಂತು, ನನ್ನ ಹಸು ಬಂತು, ನಾನು ಹಾಲು ಕುಡ್ದಿದ್ದ ಹಸು ಬಂತು, ಏ ನನ್ನ ಹಸು ಬಂತು, ನನ್ನ ಮೊಸರು ತಿಂದಿದ್ದ ಹಸು ಬಂತು.
ನಮಸ್ಕಾರ. ಕಾಮಧೇನು ಮತ್ತು ಕಲ್ಪವೃಕ್ಷ ಮನುಷ್ಯನಿಗಾಗಿ ದೇವರು ಕೊಟ್ಟ ವರ. ವಯಸ್ಸಾಗಿರೋ ಹಸುಗಳಿಂದ ನಷ್ಟವಾಗುತ್ತದಂತ ಭಯ ಪಡುವ ಅಗತ್ಯವಿಲ್ಲ. ಎಲ್ಲ ಹಸುಗಳಿಗೆ ಎಲ್ಲ ರೈತರುಗಳು ವಿಮೆ ಮಾಡಿಸಿ. ಇನ್ಶೂರೆನ್ಸ್ ಇದ್ದಾಗ ಯಾವ ಹಸುವಿನಿಂದಲೂ ಯಾವ ರೈತರಿಗೂ ನಷ್ಟವಾಗುವುದಿಲ್ಲ. ಯಾವ ಹಸುವಿನಿಂದಲೂ ಯಾವ ರೈತರಿಗೂ ತೊಂದರೆ ಆಗೋದಿಲ್ಲ. ಹಸುಗಳನ್ನ ನಾವು ನಮ್ಮ ಕುಟುಂಬದ ಸದಸ್ಯರಂತೆ ಸಾಕೋಣ, ಸಲಹೋಣ.
ಸತ್ಯಂ ಶಿವಂ ಸುಂದರಂ, ಅಹಿಂಸಾ ಪರಮೋ ಧರ್ಮ. ಗಾವೋ ವಿಶ್ವಸ್ಯ ಮಾತರ. ಭಾರತ ಕೃಷಿ ಪ್ರಧಾನ ದೇಶ, ಕೃಷಿಯ ಮೂಲಾಧಾರ ಗೋವು. ತಾಯಿ ಹಾಲು ಕೆಲಕಾಲ, ಗೋವಿನ ಹಾಲು ಚಿರಕಾಲ. ತುರು ಮತ್ತು ಕರು ಇರದ ಊರು ನರಕ ಎಂದರು ಪುರಂದರರು. ನಾವು ಗೋವುಗಳನ್ನು ಪಾಲಿಸುತ್ತಿಲ್ಲ, ಗೋವುಗಳೇ ನಮ್ಮನ್ನ ಪಾಲಿಸುತ್ತಿದೆ. ಹಸುವೇ ಸತ್ಯ, ಹಾಲೇ ನಿತ್ಯ, ಉಳಿಸದಿದ್ದರೆ ನಾವೇ ಮಿಥ್ಯ. ತಾಯಿ ಹಾಲು ಜೀವಾಮೃತ, ಗೋವಿನ ಹಾಲು ಪಂಚಾಮೃತ. ಅಮ್ಮ ಕೊಡೋದು ನಡೆವರ್ಗೂ, ಅಂಬ ಕೊಡೋದು ಕಡೆವರ್ಗೂ. ಗೋವಿನಿಂದಲೇ ಅನ್ನಭಾಗ್ಯ, ಗೋವಿನಿಂದಲೇ ಕ್ಷೀರಭಾಗ್ಯ, ಗೋವಿನಿಂದಲೇ ನಾಡಿಗೆ ಸಕಲ ಸೌಭಾಗ್ಯ. ಗೋವುಗೆ ಮಾತ್ರ ಹತ್ಯಾಭಾಗ್ಯ, ಇದು ಯಾವ ದೌರ್ಭಾಗ್ಯ? ಬೇಡ ಬೇಡ. ಗೋಹತ್ಯೆಗೆ ಸಮರ್ಥನೆಗಳು, ಕಾರಣಗಳು, ಪ್ರಚೋದನೆಗಳು. ಜನನಿ ನಂತರ ಜಗದಲ್ಲಿ ಹಸುವೆ ಅಮ್ಮ, ಮಾತು ಆಡದ ಮಾತೆ, ಕಾಪಾಡೋಣ. ಜಯ ಮಾತರಂ, ವಂದೇ ಗೋಮಾತರಂ. ನೀನು ಯಾವ ಜಾತಿ, ನೀನು ಯಾವ ಧರ್ಮ, ನಿಂದು ಯಾವ ಕುಲ ಎಂದು ಕೇಳದೆ ತನ್ನ ಕಂದ ಕರುವಿಗಾಗಿ ಮೀಸಲಿಟ್ಟ ಹಾಲನ್ನು ಬಸಿದು ನಮಗೆಲ್ಲ ನೀಡುತ್ತದೆ. ಇಂತಹ ಗೋಮಾತೆಗೆ ಅದರ ಹಾಲನ್ನು ಕುಡಿಯುವ ಪ್ರತಿಯೊಬ್ಬ ಮನುಷ್ಯನು ಋಣಿಯಾಗಿರಬೇಕು.